ಶಿವನನ್ನು ಗಂಗಾಧರ ಎನ್ನುತ್ತಾರೆ. ಏನಿದರ ವಿಶೇಷ ಏನೆಂದರೆ, ಗಂಗೆಯು ಸ್ವರ್ಗದಲ್ಲಿದ್ದ ಪವಿತ್ರ ನದಿಯಾಗಿದ್ದು ಭೂಮಿಗೆ ಬರಬೇಕಾದ ಅವಶ್ಯಕತೆ ಉಂಟಾಗುತ್ತದೆ. ರಾಜ ಭಗೀರಥನು ತನ್ನ ಪೂರ್ವಜರ ಆತ್ಮಗಳಿಗೆ ಮೋಕ್ಷ ಸಿಗಬೇಕೆಂದು ಗಂಗೆಯನ್ನು ಭೂಮಿಗೆ ತರಲು ದೇವತೆಗಳ ಬಳಿ ಪ್ರಾರ್ಥನೆ ಇಡುತ್ತಾನೆ. ಆದರೆ ಗಂಗೆಯು ಭೂಮಿಗೆ ಬರುವುದು ಕಷ್ಟಕರವಾಗಿತ್ತು. ಏಕೆಂದರೆ ಅವಳು ಭೂಮಿಗೆ ಬಿದ್ದರೆ ಭೂಮಿ ತಡೆಯಲಾಗದೆ ನಾಶವಾಗುತ್ತಿತ್ತು. ಆದ್ದರಿಂದ ಭಗೀರಥನು ಮಹಾದೇವನಾದ ಶಿವನ ಬಳಿ ಗಂಗೆಯನ್ನು ನಿಮ್ಮ ತಲೆಯ ಮೇಲೆ ಸ್ವೀಕರಿಸಿ ಭೂಮಿಗೆ ಸುರಕ್ಷಿತವಾಗಿ ಬೀಳಿಸುವಂತೆ ಪ್ರಾರ್ಥನೆ ಮಾಡುತ್ತಾನೆ. ಶಿವನು ಭಗೀರಥನ ಪ್ರಾರ್ಥನೆಯನ್ನು ಸಮ್ಮತಿಸಿ ತನ್ನ ಜಟೆಗಳ ಮಧ್ಯೆ ಗಂಗೆಯನ್ನು ಬಂಧಿಸಿ ಗಂಗೆಯು ಶಿವನ ಜಟೆಯೊಳಗೆ ಹರಿದು ಅಲ್ಲಿ ತಿರುಗಾಡಿದ ಮೇಲೆ ಶಾಂತವಾಗಿ ಭೂಮಿಗೆ ಬೀಳುತ್ತಾಳೆ. ಆದ್ದರಿಂದ ಶಿವನನ್ನು ಗಂಗಾಧರ ಎಂದು ಕರೆಯುತ್ತಾರೆ. ಅಂದರೆ ಗಂಗೆಯನ್ನು ಧರಿಸಿದವನು ಎಂದರ್ಥ.